Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ಕಸಬಾ ಹೋಬಳಿ ಮತ್ತು ಉಬ್ರಾಣಿ ಹೋಬಳಿಯ ಇತರೆ ಕೆರೆಗಳಿಗೆ ಸಾಸ್ವೆಹಳ್ಳಿ ಏತ ನೀರಾವರಿಯ ಕೆರೆಯ ನೀರನ್ನು ಹರಿಸುವಂತೆ ಆಗ್ರಹಿಸಿ ಚನ್ನಗಿರಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘದ ರೈತರು ಸೋಮವಾರ ಪ್ರತಿಭಟನೆಯನ್ನು ನಡೆಸಿದರು. ಮೊದಲು ಚನ್ನಗಿರಿ ಪಟ್ಟಣದ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಡೆಸುವ ಮೂಲಕ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ರಸ್ತೆ ತಡೆ ನಡೆಸಿದರು. ನಂತರ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ತೆರಳಿ ತಹಶೀಲ್ದಾರ್ ಕಚೇರಿಗೆ ತೆರಳಿ ತಹಶೀಲ್ದಾರ್ಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರವನ್ನು ಸಲ್ಲಿಸಿದ ನಂತರ ರೈತ ಸಂಘದ ತಾಲೂಕು ಅಧ್ಯಕ್ಷ ಸಿ ಆರ್ ತಿಪ್ಪೇಶಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ರೈತ ಮುಖಂಡರು ಹಾಜರಿದ್ದರು. ಮನವಿಯನ್ನು ಹೊನ್ನಾಳಿ ಜಿಲ್ಲದ ಜಿಲ್ಲೆಯ ಉಪವಿಭಾಗಾಧಿಕಾರಿ ಅಭಿಷೇಕ್ ಸ್ವೀಕರಿಸಿ ಈ ಸಮಸ್ಯೆಯನ್ನು ಶೀಘ್ರವೇ ಪರಿಹರಿಸಿಕೊಡುವುದಾಗಿ ಭರವಸೆಯನ್ನು ನೀಡಿದರು. Adhya newsನೊಂದಿಗೆ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ.
ಇವತ್ತು
ರಾಜ್ಯ ರೈತರ ರಾಜ್ಯ ರೈತರ ಸಮಸ್ಯೆಯನ್ನು ಆಲಿಸದ ಕರ್ನಾಟಕ ರಾಜ್ಯ ರೈತರ ರೈತರ ಸಮಸ್ಯೆಯನ್ನು ಆಲಿಸದ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ರೈತರ ಸಮಸ್ಯೆಯನ್ನು ಆಲಿಸದ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಎಂ ಎಲ್ ಎಗೆ, ಎಂ ಎಲ್ ಎಗೆ
ಎಲ್ಲರೂ ಶಾಂತವಾಗಿರ್ರಿ. ನಮ್ಮ ರೈತರು ಮಿತ್ರಗಳು ಇವತ್ತು ನೀತ್ಗೆರೆ, ನುಗ್ಗಿಹಳ್ಳಿ, ಕೊಂಟಿಕೆರೆ, ಗುಮ್ಮಟೂರು, ಯರಗಟ್ಟೆಹಳ್ಳಿ, ಇನ್ನೂ ಅನೇಕ ಹಳ್ಳಿಗಳಿಂದ ಇವತ್ತು ನಮ್ಮ ರೈತರು ಬಂದಿದ್ದಾರೆ. ಯಾ ಬೊಮ್ಮೇನಹಳ್ಳಿ, ಒಂದೇ ಮರದಹಳ್ಳಿ, ಆ ಕಡೆ ಎಲ್ಲ ರೈತರು ಬಂದಿದ್ದಾರೆ. ಇವತ್ತು ಸಾಕಷ್ಟು ಬರಗಾಲದಾಗೆ ಅನುಭವಿಸಿದ್ದಾರೆ ಅವರು. ಯಾಕೆಂದ್ರೆ ಪ್ರತಿ ವರ್ಷ ಅಕಾಲಿಕ ಮಳೆ ಬಂದಾಗಲೂ ಅನುಭವಿಸಿದ್ದಾರೆ, ಬರಗಾಲಕ್ಕೆ ತುತ್ತಾಗಿದ್ದಾರೆ. ಇವತ್ತು ಬೆಳೆಯಿಂದ ನಾಶವಾಗಿದ್ದಾವೆ. ಇವತ್ತು ಅವ್ರದ್ದು ಕತೆ ಹೇಳಲಿಕ್ಕಾಗಲ್ಲ. ಹೋದ ತಿಂಗಳು ಮೂವತ್ತನೇ ತಾರೀಕು ಚಳವಳಿ ಮಾಡಿದ್ವಿ ಇದೇ ಸಾಸ್ವೆಹಳ್ಳಿ ಏತ ನೀರಾವರಿಯನ್ನ. ಅವತ್ತು ನಮ್ಮ ತಹಶೀಲ್ದಾರರು ಸಹ ಅವತ್ತು ಹೇಳಿದ್ರು, ಏನಂತ ಹೇಳಿದ್ರು, ಏ ನಾವು ಆದಷ್ಟು ಬೇಗ ನಿಮಗೆ ಅತಿ ಶೀಘ್ರದಲ್ಲಿ ನೀರಿನ ವ್ಯವಸ್ಥೆ ಮಾಡ್ತೀವಿ ಅಂದ್ರು. ನಮಗೆ ಬಹಳ ಖುಷಿ ಆಯ್ತು. ಆಯ್ತು ಬಿಡ್ರಿ ಮೇಡಮ್ ಅವರೇ, ನಮಗೆ ನೀರ್ ಬೇಕು, ಅಷ್ಟು ಬಿಟ್ರೆ ನಮ್ಗೆ ಏನು ಬೇಕಿಲ್ಲ ಅಂತಂದ್ರು. ಇವತ್ತೇನಾಗಿದೆ ಅಂದ್ರೆ ಮೋಟ್ರ್ ಆನ್ ಮಾಡಿದ ಕೂಡ ಪೈಪ್ ಲೈನ್ಗಳು ಎಲ್ಲ ಡ್ಯಾಮೇಜ್ ಆಗಿದಾವೆ. ಕಳಪೆ ಕಾಮಗಾರಿ ಕೆಲಸ ಮಾಡಿದಾರೆ ಅಂತ ನಮ್ಮ ರೈತರು ವದಂತಿ ಬಂತು. ಇವರು ಇಲ್ಲಿ ಲೋಕಲ್ನಾಗೆ ಜಿಲ್ಲಾಧಿಕಾರಿ ಆಗಲಿ, ತಹಶೀಲ್ದಾರ್ ಆಗಲಿ, ನಮ್ಮ ಮಾನ್ಯ ಎಂ ಪಿ ಆಗ್ಲಿ, ಎಂ ಎಲ್ ಎ ಆಗ್ಲಿ, ಇವ್ರು ಏನ್ ಮಾಡ್ಕೊಂಡಿದ್ರು? ಇವತ್ತು ಎಂಟು ನೂರು ಕೋಟಿ ಪ್ರಾಜೆಕ್ಟ್ ಇವತ್ತು ಏನಾಗಬೇಕು? ನಮ್ಮ ರೈತರು ಅಷ್ಟು ದುಡ್ಡದು ಟ್ಯಾಕ್ಸ್ ಮುಖಾಂತರ ಮಾಡಿರೋಂತ ಕಾಮಗಾರಿ ಅದು. ಇವತ್ತು ನಾವು ಏನ್ ಬೀದಿ ಪಾಲಾಗಿದೀವಿ, ಇವತ್ತು ನಮಗೆ ನೀರ್ ಬೇಕು. ಇವ್ರು ಹೇಳ್ತಾ ಇದಾರೆ, ಏ ನೀರ್ ಕೊಡ್ತೀವಿ ಕೊಡ್ತೀವಿ, ಎಲ್ಲೇ ತಗ ಕೊಡೋದು? ಇನ್ನು ಕೇವಲ ಇನ್ನು ಇನ್ನೊಂದೇ ತಿಂಗಳು ಹೊಳೆಯಲ್ಲಿ ನೀರಿನ ಪ್ರಮಾಣ ಕಮ್ಮಿ ಆಗುತ್ತೆ. ಅವಾಗ ನಾವು ಮೋಟ್ರ್ ಚಾಲು ಮಾಡ್ರಿ ಅಂದ್ರೆ ಖಂಡಿತ ನಮ್ಮಲ್ಲಿ ನೀರಿಲ್ಲ, ನಾವು ಮೋಟ್ರ್ ಆನ್ ಮಾಡಕ್ಕಾಗಲ್ಲ. ಒಂದು ಮೋಟ್ರ್ ಆನ್ ಮಾಡ್ತೀವಿ ಅಂತಾರೆ. ಒಂದು ಮೋಟ್ರ್ ಆನ್ ಮಾಡಿ ಸುಮಾರು ಮುನ್ನೂರು ನಾನೂರು ಕೆರೆಗಳಿದಾವೆ. ಯಾವ ಕೆರೆಗಳಿಗೆ ನೀರು ತುಂಬಿಸ್ತಾರೆ ಇವರು? ಈಗ ಸಾಕಷ್ಟು ಡ್ಯಾಮ್ನಲ್ಲಿ ಹೊಳೆಯಲ್ಲಿ ನೀರು ಹೋಗ್ತಾ ಐತೆ, ಇವರು ತಕ್ಷಣನೇ ನೀರು ಹರಿಸ್ಬೇಕು. ಅದು ಬಿಟ್ಟು ಸುಮ್ಮನೆ ಸುಳ್ಳಿನ ವದಂತಿಗಳ ಹೇಳ್ಕೊಂತ ಹೋಗ್ತಾ ಇದಾರೆ. ಇವತ್ತು ಇವತ್ತು ನಮ್ಮ ರೈತರು ಇಷ್ಟೆಲ್ಲ ಸಂಕಷ್ಟ ಯಾಕೆ ಸಿಲುಕಿದ್ದಾರೆ? ಇಲ್ಲಿ ಸ್ಥಳೀಕರು ಯೋಚನೆ ಮಾಡ್ಬೇಕು. ಎಂ ಎಲ್ ಎ ಆಗ್ಲಿ, ಎಂ ಪಿ ಆಗ್ಲಿ, ಜಿಲ್ಲಾಧಿಕಾರಿಗಳಾಗ್ಲಿ, ತಾಲೂಕ್ ದಂಡಾಧಿಕಾರಿಗಳಾಗ್ಲಿ, ಬರೇ ಇದೇ ಹೇಳ್ಬೇಕು.
ಇವತ್ತಿಲ್ಲಿ ಬರ್ತೀವಿ ಅಂದ್ರೆ ಅವರೇ ಇಲ್ಲ ಎಂ ಎಲ್ ಎ ಸಾಹೇಬ್ರು.
ಈಗ ಅದರಿಂದ ನಮಗೆ ಬಹಳ ನೋವಾಗಿದೆ. ಇವತ್ತು ಕಣ್ಣಿನ ನೀರ ಅನುಕ ಅಂತ ಪರಿಸ್ಥಿತಿ ಆಗಿದೆ. ಇವತ್ತು ತಕ್ಷಣನೇ ಈಗ್ಲಾರೇ ಆಗ್ಲಿ ನಮಗೆ ನೀರಿನ ವ್ಯವಸ್ಥೆ ಮಾಡ್ಬೇಕು. ಇವರು ಎಲ್ಲೇ ಅಲ್ಲಿ ಮುದುಕನೂರು ಕೆರೆಗೆ ಎಲ್ಲ ಒಂದ್ ಸ್ವಲ್ಪ ನೀರ್ ಬಿಟ್ಟಿದ್ವಿ ಅಂದ್ರೆ ಇದು ಬೋಗಸ್, ಇದು ನಾವಿದ್ ಒಪ್ಪಲ್ಲ. ಎಲ್ಲೇ ಒಂದ್ ದಿವಸ ಎರಡು ದಿವಸ ಬಿಟ್ರೆ ಇದಾಗಲ್ಲ. ನಮಗೆ ತಕ್ಷಣನೇ ಈ ಭಾಗಕ್ಕೆ ನೀರ್ ಬೇಕು. ನೀರ್ ಕೆರೆ, ನುಗ್ಗೇಹಳ್ಳಿ, ಕಮಲೂರು, ಕೊಂಟಿಕೆರೆ ಇವಷ್ಟಕ್ಕೂ ಫಸ್ಟ್ ನೀರ್ ಬಿಡಬೇಕು.
ಮಲತಾಯಿ ಧೋರಣೆ ಆಗ್ಬಾರ್ದು, ಮಲತಾಯಿ ಧೋರಣೆ ಆಗ್ಬಾರ್ದು, ದಯವಿಟ್ಟು.
ಇದು ಮಲದಾಯಿ ಧೋರಣೆ ಆಗುತ್ತೆ. ನಮ್ಮ ನಮ್ಮ ಸರ್ಕಾರ ಬರುತ್ತೆ ಅಂತ ಅಂದು ಇವರೆಲ್ಲ ಹೇಳಿದಂಗೆ ಆಡ್ತಾ ಇದಾರೆ. ದಯವಿಟ್ಟು ಇದು ಯಾರು ಒಪ್ಪಲ್ಲ. ಇದನ್ನ ತಕ್ಷಣನೇ ಚಾಲನೆ ಮಾಡ್ಬೇಕು. ಇವತ್ತು ರೈತರಿಗೆ ಮನವೊಲಿಸಬೇಕು ಅಂತ. ಇಲ್ಲ ಅಂದ್ರೆ ಮುಂದಿನ ಇನ್ನು ಕೇವಲ ಇನ್ನು ಎಂಟು ದಿವಸದಲ್ಲಿ
ಇವತ್ತು ಎಲ್ಲಿ ಅಣ್ಣ? ಇವತ್ತು ಎಂ ಎಲ್ ಎ ಸಾಹೇಬ್ರು ಇಲ್ಲಿ ಇರ್ತೀವಿ ಅಂತ ಹೇಳಿದ್ರೆ ಎಲ್ಲದಾರ ಇಲ್ಲಿ ಕರ್ಸ್ರಿ ಅವ್ರು.
ಇಲ್ಲಿ ತಾಲೂಕು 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 ಬರ್ರಿ ಅಣ್ಣ.
ಇವತ್ತು ಆಫೀಸಲ್ಲಿ ಸಿಗ್ತೀವಿ ಅಂದ್ರೆ ಯಾಕಿಲ್ಲ? ಅವ್ರು ಬರ್ಲಿ ಇವಾಗ.
ಎರಡ್ ಸಾವಿರದ ಹದಿನೆಂಟರಿಂದ ನೀವು ಆರ್ I V A report ತಗೊಳ್ರಿ, ಒಂದ್ ಕೆರೆ ಸಂಜೆ ಮೇಡಮ್ ಸೆಕೆಂಡ್ ಒಂದ್ ಕೆರೆನೂ ತುಂಬಿಲ್ಲ ಸರ್. ಯುಗಾದಿ ಹಬ್ಬಕ್ಕೆ ಸ್ನಾನ ಮಾಡಿಲ್ಲ ನಾವು, ಯುಗಾದಿ ಹಬ್ಬ ಸ್ನಾನ ಮಾಡಿಲ್ಲ. ಇಲ್ಲಿವರೆಗೆ ಯಾರು ಆಲಿಸಿಲ್ಲ. ಈಗ ಫಸ್ಟ್ ಇಲ್ಲೇ ಚೆಕ್ ಮಾಡಿ ನೀರು ಬಿಡ್ಬೋದಿತ್ತಲ್ಲ. ಹದಿನೈದು ದಿನಕ್ಕೆ ಅರ್ಧ ಕೆರೆ ನೀರು ಕೊಡು, ಕುಡಿಯಕ್ಕೂ ನೀರಿಲ್ಲ ಸರ್ ನಮ್ಮಲ್ಲಿ. ಕುಡಿಯಕ್ಕೆ ನೀರು ಬಿಡಲ್ಲ, ಬೇರೆ ಕಡೆಗೆ ನೀರು ಬಿಡ್ತಾರೆ. ಈಗ ಏನು ಕೆರೆ ನೀರು ಹೋಗೋದವ ಎಲ್ಲ ಅರ್ಧ ಕೆರೆ ನೀರು ಅದಾವೆ. ನೀವು ರಿಪೋರ್ಟ್ ತಗೊಳ್ರಿ ಸರ್.
ಮಲತಾಯಿ ಧೋರಣೆ ಅಲ್ವಾ ಇದು?
ಲಾರಿ ಲಾರಿ ಹೊಡೆದು ದೊಡ್ಡ ಮಾತು ಯಾರು ತಗೊಂಡಿಲ್ಲ ನಮ್ಮಲ್ಲಿ.
ಇದು ಮಲತಾಯಿ ಧೋರಣೆ ಅಲ್ವಾ ಇದು?
ದಯವಿಟ್ಟು ಸಂಜೆ ಮೇಲೆ ಸೆಕೆಂಡ್ ಭಾಗಕ್ಕೆ ಅರ್ಜೆಂಟ್ ನೀರು ಹರಿಸೋ ಕಾರ್ಯಕ್ರಮ ಮಾಡ್ರಿ.
ಒಂದು ಹನಿ ನೀರಿಲ್ಲ,
ನಮ್ಮೂರ್ದು ಎರಗಟ್ಟೆಹಳ್ಳಿ ಇತ್ಲಾಗ ಉಕ್ರಾಣಿಗೂ ಬಿಟ್ಟಿದ್ದಾರೆ, ಇತ್ಲಾಗೆ ಸಾಸ್ವೆಹಳ್ಳಿಗೂ ನೀರು ಬಿಡೋದು. ನಾವೇ ವಿಷ ಕುಡಿಬೇಕಾ?
ಒಂದು ಒಂದು ಹನಿ ನೀರಿಲ್ಲ, ಎರಡು ಗಂಟೆಯಲ್ಲಿ ಒಂದು ಹನಿ ನೀರಿಲ್ಲ.
ಒಂದ್ ಹನಿ ನೀರಿಲ್ಲ ಸರ್. ಇಡೀ ರಾಜ್ಯದಲ್ಲೇ ಹೈಯೆಸ್ಟ್ ಬರಗಾಲ ಇರೋದು ಯರಗಟ್ಟಹಳ್ಳಿ, ನಮ್ಮೂರೊಳಗೆ.
ಅಧಿಕಾರಿ ಆಗಿರಿ,
ಎರಡ್ ಸಾವಿರದ ಹದಿನೆಂಟರಿಂದ ಯಾವ ಕೆರೆ ಒಂದು
ಪರಿಶೀಲನೆ ಮಾಡಿದ್ದು ವ್ಯವಸ್ಥೆ ಮಾಡ್ಕೊಡ್ಬೇಕು.
ಅಣ್ಣ ನೋಡೋಣ, ಎಂ ಎಲ್ ಎ ಸಾಹೇಬ್ರು ಆಗ ಬರ್ತೀವಿ ಈಗ ಬರ್ತೀವಿ ನಾವು ಕೇಳೋರಲ್ಲ. ಒಂದ್ ನೀರ್ ಬಂದು ನಮ್ ಕಷ್ಟ ಬಗ್ಗೆ.
ಒಂದ್ ನಿಮಿಷ ತಡಿ ತಡಿ ತಡಿ.
ಇಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ನಾವು. ಹಾ.
ಈಗ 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 ಈಗ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಈಗ ರೈತರು ರೊಚ್ಚಿಗೆದ್ದಿದ್ದಾರೆ. ಇಡೀ ದೇಶನೇ ನಡಿಗೋಗುತ್ತೆ. ರೈತರು ರೊಚ್ಚಿಗೆದ್ರೆ ಯಾವ ಪೊಲೀಸು ಏನು ಮಾಡ್ಬೇಕಾಗಲ್ಲ, ಯಾವ M L A M P ಏನು ಮಾಡಕ್ಕಾಗಲ್ಲ. ಒಂದರಿಂದ ಇತ್ತ ಕೇಳು, ಒಂದರಿಂದ ನೂರು, ನೂರಿಂದ ಸಾವಿರ, ಸಾವಿರದಿಂದ ಲಕ್ಷ ಜನ ಸೇರುವಂತ ಮೂಮೆಂಟ್. ದಯವಿಟ್ಟು ಹೇಳ್ತೀನಿ, ಇದು ಕೆಟ್ಟದ ಕೈ ಹಾಕ್ಬಾಡ್ರಿ. ನಮಗೆ ನೀರ್ ಬೇಕು. ನಾವು ಶಾಂತಿಯುತ ರೈತ ಸಂಘ ಕರ್ನಾಟಕದಲ್ಲಿ ಹೆಂಗಿದೆಯಪ್ಪ ಅಂದ್ರೆ ಶಾಂತಿಯುತವಾಗಿ ಇವತ್ತು ರೈತ ಸಂಘ ಸಂಘಟನೆ ಮಾಡಿದ್ದೆ. ಯಾವುದೇ ಬಸ್ ಹಾನಿ ಮಾಡಿಲ್ಲ, ಒಂದು ಶಾಲೆ ಹಾನಿ ಮಾಡಿಲ್ಲ, ಒಂದು ಆಫೀಸ್ ಹಾನಿ ಮಾಡಿಲ್ಲ. ಯಾಕೆಂದ್ರೆ ಇದಷ್ಟು ನಮ್ದು ಪ್ರಾಪರ್ಟಿ. ಇದು ನಮ್ಮ ಪ್ರಾಪರ್ಟಿ ಏನ್ರಿ? ಒಂದು ಬಸ್ ಗೌರ್ಮೆಂಟ್ ಬಸ್ ಅದು ನಮ್ಮ ಪ್ರಾಪರ್ಟಿನೇ, ಒಂದು ಪ್ರೈವೇಟ್ ಬಸ್ ಅದು ನಮ್ಮ ಪ್ರಾಪರ್ಟಿ. ನಾವು ಯಾವುದನ್ನು ಸಹ ಹಾಳು ಮಾಡಕ್ ತಯಾರಿಲ್ಲ. ನಮ್ಮ ಬೇಡಿಕೆ ಈಡೇರ್ಬೇಕು. ಈಡೇರ್ಲಿಲ್ಲ ಅಂದ್ರೆ ನಾಳೆಯಿಂದ ಉಪವಾಸ ಸತ್ಯಾಗ್ರಹ.
ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ನಾವು.
ಕೆಲವು ಸಾವು ಕೆಲವು ಸಾವು ನೋವುಗಳು ಬಂದ್ರೆ ಖಂಡಿತ ಅಧಿಕಾರಿಗಳು ಇದನ್ನ ವಹಿಸಬೇಕಾಗುತ್ತೆ.
ಉಪವಾಸ ಸತ್ಯಾಗ್ರಹ ಮಾಡ್ತೀವಿ.
ದಯವಿಟ್ಟು ಹೇಳ್ತೀನಿ, ಇದನ್ನ ತಕ್ಷಣ ಅಧಿಕಾರಿಗಳು ವಹಿಸಬೇಕಾಗುತ್ತೆ.
ರಾಜ್ಯ ಸರ್ಕಾರ ಹೊಣೆ ಇದಕ್ಕೆ, ರಾಜ್ಯ ಸರ್ಕಾರಕ್ಕೆ ಹೊಣೆ,
ಹಿಂದೆಲ್ಲ
ಸರ್ಕಾರವೇ ಹೊಣೆ.
ಎರಡ್ ಸಾವಿರದ ಹದಿನೈದರಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ ಇದೇ ತಾಲೂಕು ಆಫೀಸಿನ ಮುಂದೆ. ದಯವಿಟ್ಟು ಅಂತ ಕೆಟ್ಟದ ಕೈ ಹಾಕ್ಬೇಡ್ರಿ. ನಮಗೆ ತಕ್ಷಣನೇ ನಮ್ಮ ತಹಶೀಲ್ದಾರ್ ಸಾಹೇಬರಿದ್ದಾರೆ, ಅವರು ಏನ್ ನಮಗೆ ಹೇಳಿ ಇಮ್ಮಿಡಿಯೇಟ್ ಆಗಿ ನೀರನ್ನು ವ್ಯವಸ್ಥೆ ಮಾಡಬೇಕು. ಇಂಜಿನಿಯರ್ ಹತ್ರ ಮಾತಾಡಿ. ನಾವೇನು ಒಂದೇ ಸರಿ ಇವತ್ತೇ ನಾಳೆಗೆ ಕೆರೆ ತುಂಬಿ ಅನ್ನಲ್ಲ, ಸುಮಾರು ವಾರ ಆಗ್ಲಿ ಹದಿನೈದು ದಿವಸ ಆಗ್ಲಿ ತಿಂಗಳಾಗ್ಲಿ ನಮಗೆ ಅಂತಂತ ನೀರು ಅವರು ಈಗಾಗಲೇ ನಮ್ಮಿದ್ರಿಗೆ ಮಾತಾಡಿ.
ಚೀಫ್ ಇಂಜಿನಿಯರ್ ಕರ್ಸಂತ ವ್ಯವಸ್ಥೆ ಆಗೋಣ, ಚೀಫ್ ಇಂಜಿನಿಯರ್ ಕರ್ಸಂತ ವ್ಯವಸ್ಥೆ ಆಗಲಿ, ಅವರೇ ಹೇಳಿ ಇಷ್ಟು ದಿವಸಕ್ಕೆ ನಾನು ಮಾಡ್ಕೊಡ್ತೀನಿ ಅಂತ.
ತಡ್ರಿ, ದಯವಿಟ್ಟು ಹೇಳ್ತೀನಿ, ಆಕ್ರೋಶ ಹೋಗ್ಬಾಡ್ರಿ. ನಮ್ಮಿದ್ರಿಗೆ ಮಾತಾಡಿ. ಎಲ್ಲ ಇಂಜಿನಿಯರ್ ಕಾಂಟ್ಯಾಕ್ಟ್ ಆಗಿದ್ದಾರೆ, ನಮಗೂ ಹೋದರೆ. ಆದ್ರೂ ನಾವು ಮಾತಾಡಲ್ಲ, ಯಾಕೆಂದ್ರೆ ಅವ್ರಿಗೆ ಜವಾಬ್ದಾರಿ ವಹಿಸಿದ್ವಿ, ಅವ್ರ ಜವಾಬ್ದಾರಿ ತಗೊಂಡು ಯಾವ.
ಎಲ್ರಿಗೂ ನಮಸ್ತೆ.
ನಮಸ್ತೆ.
ನಾನು ಅಭಿಷೇಕ್ ಅಂತ, ಅಸಿಸ್ಟೆಂಟ್ ಕಮಿಷನರ್ ಹೊನ್ನಾಳಿ, ಚನ್ನಗಿರಿ ಭಾಗನೂ ನನಗೆ ಬರುತ್ತೆ. ತಮ್ಗೆ ಗೊತ್ತಿದ್ದಾಗೆ ಸಾಸ್ವೆಹಳ್ಳಿ ಏತ ನೀರಾವರಿ ಪ್ರಾಜೆಕ್ಟ್ ಕಾನೂನಾತ್ಮಕವಾಗಿ ಅಡಚಣೆಗಳಿತ್ತು. ಮುಂಚೆ ಏಳು ಜಾಗದಲ್ಲಿ ಅಡಚಣೆ ಇತ್ತು. ಅದು ಬಿಟ್ಟಿದ ತಕ್ಷಣ ನಾವು ಕಾರ್ಯಾಚರಣೆ ಮಾಡಿ ಅದು ಮಾಡಿದ್ವಿ.
ಸ್ವಲ್ಪ ಜೋರ ಮಾತಾಡಿ, ಕೇಳಲ್ಲ.
ಎಷ್ಟಾಗುತ್ತೆ ಅಷ್ಟ್ ಜೋರಾಗಿ ಮಾತಾಡ್ತೀನಪ್ಪ.
ಇರ್ಲಿ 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 ಇರ್ಲಿ, ಕೇಳಿಸುತ್ತೆ ಕೇಳಿಸುತ್ತೆ.
ಅಲ್ಲ, ನಾವು ಆ ಕಡೆ ಬಂದ್ರೆ ಹೇಳ್ತೀವಿ.
ಅಲ್ಲಲ್ಲ, ಆಯ್ತು ಆಯ್ತು.
ಸುಮ್ನಿರಪ್ಪ,
ಏನು ಇದಲ್ಲಿಲ್ಲ ಇದೆ. ಅದಾದ್ಮೇಲೆ ಅದಾದ್ಮೇಲೂ ಕೂಡ ಕಾನೂನು ರೀತಿನಲ್ಲಿ, ಕಾನೂನ್ಗೆ ಅದು ಯಾವ್ದು ಧಕ್ಕೆ ಬರ್ದಂಗೆನೂ ಕೂಡ
ಸುಮ್ನಿರ್ರಿ.
ಗಲಾಟೆ ಮಾಡ್ಬೇಡ್ರಪ್ಪ ಅಲ್ಲಿಂದ.
ಕೆ ಪಿ ಟಿ ಸಿ ಅಲ್ಲಿ ಒಂದು ಲೈನ್ ಹಾಕ್ಬೇಕಿತ್ತು ಸಾಸ್ವೆಹಳ್ಳಿ ಭಾಗದಲ್ಲಿ, ಅದನ್ನು ಮಾಡಾಗಿದೆ. ಆಮೇಲೆ ಎಲೆಕ್ಟ್ರಿಕಲ್ ಟೆಸ್ಟಿಂಗು ಆಗಿದೆ.
ಮತ್
ಆಮೇಲೆ ನಾಲ್ಕು ಪಂಪ್ ಏನೋ ಇದಾವೆ, ದೊಡ್ಡ ದೊಡ್ಡ ಪಂಪ್ಗಳು.
ಹೌದು ಹೌದು.
ಅದ್ರಲ್ಲಿ ಮೂರ್ ಪಂಪ್ ಏನೋ ಶುರು ಆಗಿದೆ. ಅದರಲ್ಲಿ ಏನೇನು ಇದೆ ಅದನ್ನೆಲ್ಲ ಕ್ಲೀನಾಗಿ ಚೆಕ್ ಮಾಡಿ ಇನ್ನೊಂದು ಒಂದೇನೋ ಚೆಕ್ ಮಾಡ್ಬೇಕಂತ ಹೇಳಿದ್ರು ಇಂಜಿನಿಯರ್, ನಾನು ಒಂದ್ ಒಂದ್ ವಾರದಿಂದ ಕೇಳಿದಾಗ. ಬಟ್ ಎಸ್, ಅದು ಕಂಪ್ಲೀಟ್ ಪ್ರೋಸೆಸ್ ಅಲ್ಲಿ ಇದೆ, ಆಗತ್ತೆ ಡೆಫಿನೆಟ್ಲಿ. ಇವಾಗೂ ಸಹ ಡಿ ಸಿ ಸರ್ ಇಲ್ಲಿ ಕೋರ್ಟ್ ತಗೊಳ್ತಿದ್ದಾರೆ, ಹಾ ಕೋರ್ಟ್ ತಗೊಳ್ತಿದ್ದಾರೆ. ಮತ್ತೆ ಇವತ್ತು ಸಂಜೆನೆ ಒಂದು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆನೂ ಮೀಟಿಂಗ್ ಇದೆ ಐದೂವರೆಗೆ, ಡಿ ಸಿ ಸರ್ ಜೊತೆಗೆ, ಇಂಜಿನಿಯರ್ ಜೊತೆಗೆ. ಸೊ ಏನ್ ಮನವಿ ಇದೆ ಅದನ್ನ ಕೊಡಿ ನಮ್ಗೆ.
ಏ- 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 ಏನ್ ಮನವಿ ಇದೆ ಅದನ್ನ ಕೊಡಿ ನಮ್ಗೆ. ನಾನು ಡಿ ಸಿ ಸರ್ಗುನು ಕೂಡ ನಾನ್
ಅದು ಕೊಟ್ಟಪ್ಪ, ಒರಿಜಿನಲ್ ಒರಿಜಿನಲ್ ಅಲ್ಲಿ ಇಲ್ಲಲ್ಲ, ಬರ್ರಿ ಬರ್ರಿ.
ಮನವಿ ಏನಿದೆ ಅದನ್ನ ಕೊಡಿ, ನಾನು ಡಿ ಸಿ ಸರ್ ಗಮನಕ್ಕೆ ತರ್ತೀನಿ.
ಒರಿಜಿನಲ್ ಐತೆ ಅಲ್ಲಿ.
ಅ- ಅ- ಅದೇ ರೀತಿ ಇವತ್ತು ಸಂಜೆ ಏನ್ ಮೀಟಿಂಗ್ ಇದೆ ಅಲ್ಲ, ಇಂಜಿನಿಯರ್ಸ್ ಅವ್ರ ಮೀಟಿಂಗ್ ಅಲ್ಲಿ ಅವ್ ಅವ್ರ ಜೊತೆ ಮಾತಾಡಿ, ಮೀಟಿಂಗ್ ಅವ್ರ ಜೊತೆ ಮಾತಾಡಿ ತ್ವರಿತವಾಗಿ ಎಷ್ಟು ಬೇಗ ಆಗತ್ತೋ ಅಷ್ಟು ಬೇಗ ಈ ಫುಲ್ ಕ ಇದಿಂದು ಪ್ರಾಜೆಕ್ಟ್ ಇಂದ ಏನ್ ಅನುಷ್ಠಾನ ಆಗ್ಬೇಕು ಅದಾದ ಕ್ರಮ ವಹಿಸಿ.
ಫೋಟೋ ತಗೊಂತೀನಿ, ಒಂದು ಫೋಟೋ ತಗೊಂತೀನಿ ಸರ್.
ಸರ್ ಒಂದ್ ನಿಮಿಷ ಸರ್.
ಒಂದೇ ಸರಿ ರೀ, ಒಂಚೂರು ಸರಿ
ಬರ್ರಿ. ಮಾತಾಡುತ್ತೆ ಟಿವಿ ಬಂದರೆ ಒಂದ್ ನಿಮಿಷ.
ಅಣ್ಣ, ಸರಿ, ನೀವು ಸರಿ ಒಂಚೂರು ಹಂಗೆ ಸರಿ ಹಂಗೆ.
ಅಣ್ಣ, ಸ್ವಲ್ಪ ಸರ್ಕ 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 ಟಿವಿ ಚಾನಲ್
ಏ ಒಂದ್ ಫೋಟೋ, ಒಂದ್ ಫೋಟೋ ತಗೊಂತೀನಿ.
ಮೀಡಿಯಾದವ್ರಿಗೆ ಜಾಗ ಕೊಡ್ರಿ, ಮೀಡಿಯಾದವ್ರಿಗೆ ಜಾಗ ಕೊಡ್ರಿ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ ಒಂಚೂರು.
ಬರ್ರಿ ಈ ಕಡೆ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಮೀಡಿಯಾದವ್ರಿಗೆ ಜಾಗ ಕೊಡ್ರಿ. ಸರ್ಕಳ್ರಿ, ಟಿವಿ ಕೊಡ್ರಿ.
ನೀವು ಹೋಗ್ರಿ, ಆ ಕಡೆ ಹೋಗ್ರಿ, ನೀವು ಬರ್ರಿ ಈ ಕಡೆ.
ಶಾಂತವಾಗಿ.
ಹಿಂದೆ ಬರ್ರಿ, ಹಿಂದೆ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಶಾಂತಿ ಶಾಂತಿ.